ನಿನ್ನೆ ಪಿಕ್ಚರ್ ನೋಡಿದಿರಲ್ಲ, ಹೇಗ ಅನ್ನಿಸ್ತು? ಫಸ್ಟ್ ರಿವ್ಯೂ ನೀವೇ ಕೊಟ್ಬಿಡಿ.
ನಾನು ಅಷ್ಟೊಂದು ಜಡ್ಜ್ಮೆಂಟ್ ಕೊಡೋಷ್ಟು ದೊಡ್ಡವಳಿಲ್ಲ, ಬಟ್ ನನ್ನ ನಮ್ಮ ಕೂಸು ನಮಗೆ ಚೆನ್ನಾಗಿರುತ್ತೆ, ಅದು ನಾನು ಹೇಳ್ಬಾರ್ದು, ನೀವೆಲ್ಲ ಹೇಳ್ಬೇಕು ಅಂತಲೇ ನಾನು ಇವತ್ತವರೆಗೂ ನನಗೆ ಒಂದು ಒಂದು ಏನೋ ಒಂದು ತಕ್ಕ ಮಟ್ಟಿಗೆ ಒಂದು ಆಯ್ಕೆ ಮಾಡಿ ಮಾಡಿದ್ದೀವಿ ಅಂತ ಒಂದು ಇದೆ. ಜನ ಹೇಳಿ ಒಂದನೇ ತಾರೀಕು ಮೇಲೆ ಜನ ಜನಕ್ಕೆ ತುಂಬ ಓ ಆಮೇಲೆ ಏನೋ ತುಂಬ ಹೇಳ್ಕತ್ತಿದ್ರು ಅಂದ್ಬಿಡ್ತಾರೆ. ಒಂದು ಒಂದು ಪ್ರಯತ್ನ ಪಟ್ಟಿದ್ದೀವಿ, ಅದನ್ನು ಜನ ಕೊಡಲಿ, ಆಡಿಯನ್ಸ್ ಕೊಡಲಿ ಅಂತ.
ಮೇಡಮ್, ಈಗ ಟ್ರೈಲರ್ ಮತ್ತೆ ಈ ಸಾಂಗ್, ಅಂದ್ರೆ ಹೀರೋ ಸಾಂಗ್ ಏನಿದೆ, ಬಿಲ್ಡಪ್ ಸಾಂಗ್, ಸೊ ಅದು ನೋಡಿದಾಗ ಎಲ್ಲೋ ಒಂದ್ ಕಡೆ ಇದು ಸ್ಮಾಲ್ ಬಡ್ಜೆಟ್ ಕೆ ಜಿ ಎಫ್ ಅಂತ ಅಂತ ಅನ್ಸುತ್ತೆ. ಅಂದ್ರೆ ಎರಡು ಅವರು ಚಿನ್ನದ ಗಣಿಗೋಸ್ಕರ, ನೀವು ಮಣ್ಣಿಗೋಸ್ಕರ ಹೋರಾಟ, ಸೊ ಆ ತರ ಫೀಲ್ ಕೊಡುತ್ತೆ. ನಿಮ್ಗೂ ಹಾಗೆ ಅನ್ನಿಸ್ತಾ?
ಹೌದಾ? ತುಂಬ ಅಲ್ಲ, ನೀವು ಹಂಗೆ ಅನ್ಕೊಂಡ್ರೆ ಒಳ್ಳೇದೇನೆ, ಬಟ್ ಅವರಷ್ಟು ಚಿನ್ನ ತೆಗಿಯೋಕ್ಕಾಗದಿದ್ರು ಮಣ್ಣಾರು ತೆಗ್ದಿದ್ದೀವಲ್ಲ ಅಷ್ಟೇ ಅಲ್ಲ. ಚಿನ್ನಕ್ಕೆ ಬೆಲೆ ಜಾಸ್ತಿ, ಮಣ್ಣು ಈಸಿಯಾಗಿ ಎಲ್ಲಿ ಬೇಕಾದ್ರೂ ನಮ್ಮನೆ ತೋಟದಲ್ಲೂ ಸಿಗುತ್ತಲ್ಲ. ಹಂಗಾಗಿ ನಮ್ಮ ಪ್ರಯತ್ನ ನಾವು ನಮ್ಮ ತಕ್ಕ ಮಟ್ಟಿಗೆ ಮಾಡಿದ್ದೀವಿ ಅನ್ಕೋಬೋದೇನು.
ಮೇಡಮ್, ಜೊತೆಗೆ ಇದು ಅಂದ್ರೆ ಲೈಕ್ ಟ್ರೈಲರ್ ನೋಡೋವಾಗ ಯಶ್ ಅವರು ಬರುತ್ತೆ, ಯಶ್ ಅವ್ರದ್ದು ಬರುತ್ತೆ. ನೀವ್ ಹೇಳಿದ್ರಿ ನಾನು ಡಾಕ್ಟರ್ ರಾಜ್ಕುಮಾರ್ ಫ್ಯಾನ್ ಅಂತ ಹೇಳಿದ್ರಿ, ಇಲ್ಲಿ ಯಾಕೆ ಯಶ್ ಅವ್ರು ಕಾಣಿಸ್ಕೊಂಡ್ರು ಅಂತ ಒಂದು ಕ್ಯೂರಿಯಾಸಿಟಿ.
ಯಶ್ ಅವ್ರದ್ದು ನಾನಲ್ಲ, ಆ ಹುಡುಗಿ ಅಭಿಮಾನಿ ಅಂತೆ ಇವರು ಮೇಡಮು. ಸಿನಿಮಾದಲ್ಲಿ ಮಾತುಕತೆ ಆಗ್ಬೇಕಾದ್ರೆ ಡೈರೆಕ್ಟರ್ ಹತ್ರ ಡಿಸ್ಕಷನ್ ಮಾಡಿದ್ರಂತೆ ಯಾರನ್ನ ಹಾಕೋದು ಅಂತ. ಅವಾಗಿನ್ನೂ ಗೊತ್ತೇ ಇಲ್ಲ ಅವ್ರಿಗೆ ನಮ್ಮ ಪ್ರಾಜೆಕ್ಟ್ ಅಂತ. ಇವರೆಲ್ಲ ಸೇರಿ ಇಲ್ಲ ಯಶ್ ಅವ್ರದ್ದು ಹಾಕೋಣ ಅಂದ್ಬಿಟ್ಟು ಹಾಕಿರೋದು. ಬಟ್ ಹಾಕುವಾಗ ನಾನು ಬೇಡ ಅನ್ನೋಕ್ಕಾಗಲ್ವಲ್ಲ, ಹಾಕ್ಲಿ ಬಿಡಿ ಅಂತ ಹೇಳಿ ಹಾಕ್ಸಿದ್ದೀವಿ ಅಷ್ಟೆ.
ಓವರ್ ಆಲ್
ಇವಾಗಿನ ಟ್ರೆಂಡಲ್ಲಿ ಹೀರೋ ಇದ್ದಾರೆ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೆ.
ಮ್ಯಾಮ್, ಎಷ್ಟು ಬಜೆಟ್ ಸಿನಿಮಾ ಮ್ಯಾಮ್ ಇದು?
ಬಡ್ಜೆಟ್
ಏನು ಹೇಳಿ
ಓವರ್ ಆಲ್ ಬಜೆಟ್ ಸಿನಿಮಾ ಅದೆಲ್ಲ ಕ್ಯೂರಿಯಾಸಿಟಿ ಇದೆ, ಎಷ್ಟು ಬಜೆಟ್?
ಅದನ್ನ ನಾನು ಹೇಳ್ತೀನಿ, ಇದೆಲ್ಲ ಮುಗೀಲಿ ಆಮೇಲೆ ಹೇಳ್ತೀನಿ. ಬಜೆಟ್ ಮಾತಾಡೋ ಜಾಗ ಅಲ್ವೇ ಅಲ್ಲ ಇದು. ಏನಂತೀರ?
ಏನಂತ?
ನಮ್ಮ ಡೈಲಾಗ್ ಅದು ಅಲ್ಲ. ಬಜೆಟ್ ಬಜೆಟ್ ಇಲ್ಲಿ ಮಾತಾಡೋದು ಜಾಗ ಅಲ್ವೇ ಅಲ್ವಲ್ಲ, ಅದೆಲ್ಲ ಹೇಳೋದು. ಕೂತ್ಕೊಂಡು ಒಂದ್ಸರಿ ಲೆಕ್ಕ ನೋಡ್ತೀನಿ, ಆಮೇಲೆ ಹೇಳ್ತೀನಿ.
ಮೇಡಮ್, ಕೆ ಜಿ ಎಫ್ ಅಲ್ಲ ಅರ್ಧನಾ ಮೇಡಮ್?
ಹ್ಞೂ
ಕೆ ಜಿ ಎಫ್ ಫಸ್ಟ್ಗೆ ಎಂಬತ್ತು ಕೋಟಿ, ಇದಕ್ಕೊಂದು ಅರ್ಧ ಕೋಟಿ ಹಾಕಿದ್ರೆ ಅರ್ಧ.
ಅಷ್ಟೊಂದು ದೊಡ್ಡವರಿಲ್ಲಮ್ಮ ನಾವು. ಕೆ ಜಿ ಎಫ್ ನಮ್ಮ ವಿಜಯ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅವ್ರಿಗೆ ಈ ಮುಖಾಂತರ ನೆನ್ಸ್ಕೋತೀವಿ. ಅವರಂಥ ಪ್ರೊಡ್ಯೂಸರ್ಸು ಈಗ ಬಂದಿದ್ದಾರಲ್ಲ, ಕೆ ವಿ ಎನ್ ಅವರು, ಅವರೆಲ್ಲ ಬರಲಿ. ನಾವು ಅದನ್ನು ನೀವು ಸಿನಿಮಾ ನೋಡಿ ಅಷ್ಟು ಅಂದ್ಕೊಂಡಿದ್ದೀರಾ ಅಂದರೆ ಅದು ನಿಮ್ಮ ದೊಡ್ಡತನ, ಅಮ್ಮವ್ರು ಇಷ್ಟು ಇಟ್ಟು ಹಾಕಿದ್ದಾರೆ ಅಂತ. ಬಟ್ ಅಷ್ಟೊಂದೆಲ್ಲ ಇಲ್ಲ. ನಾವೇನಂದರೆ ಕಾಟನ್ ಸೀರೆ ಉಟ್ಕೊಂಡ್ರೆ ನಿಮಗೆ ರೇಷ್ಮೆ ಸೀರೆ ಥರ ಕಾಣಿಸ್ತಾ ಇರ್ಬೋದು ಅಷ್ಟೇ. ನಾವು ಕಾಟನ್ ಸೀರೆ ಉಟ್ಟಿದ್ವಿ, ರೇಷ್ಮೆ ಸೀರೆ ಎಲ್ಲ ಉಡೋಷ್ಟು ದೊಡ್ಡವರಿಲ್ಲ. ಆಮೇಲೆ ನೋಡೋಣ ಮುಂದಕ್ಕೆ.
ಚೆನ್ನಾಗಿದೆ ಮೇಡಮ್.
ಒನ್ ಫಿಫ್ಟಿ, ನೂರೈವತ್ತು.